Writing किसने लिखा था कन्नड़ का?
राइटिंग आत्माराम करके वहाँ पे एक सिक्योरिटी था नाइट को, तो उसने लिखा था ये।
हम्म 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 क्या
हाँ, उससे हाथ से लिखा था। तो मैंने दूसरे दिन आत्माराम को पूछा भी, तो उसने बोला डीएस सर ने मुझे सामने कैजुअलिटी में बिठवा के अपने मुंह से जो इतना बोला और मैंने मैं लिखता गया करके।
ಕನ್ನಡ ಬರ್ತದೆ ಅಂತ ಕೇಳಿದ್ರು.
ಆಮೇಲೆ ಆಮೇಲೆ
ಹೌದಂತ ಹೇಳಿ ಹೇಳಿ ನಮಗೆ ಅಲ್ಲಿ ಕುತ್ಕೊಳ್ಳಿಕ್ಕೆ ಹೇಳಿದರು ಮತ್ತು ಪೆನ್ ಮತ್ತು ಪೇಪರ್ ಕೊಟ್ಟರು.
ಯಾರು ಕೊಟ್ಟರು?
ಶಿವಾನಂದ್ ಸರ್.
ಶಿವಾನಂದ್ ಕುಡ್ತಲ್ಕರ್. ಕರ್ಮಕಾಂಡ ಒಂದು ನೋಡಿದ್ರೆ ವೀಕ್ಷಕರೇ, ಎರಡನ್ನೂ ಕೂಡ ನೋಡಿದ್ರಿ. ಒಂದು ಮತ್ತು ಎರಡು ತುಂಬಾ ಜನರು ನಮಗೆ ಬಹಳಷ್ಟು ಬಹಳಷ್ಟು ನನಗೆ ಸಪೋರ್ಟ್ ಮಾಡಿದ್ರು. ಜ ಕರ್ಮಕಾಂಡ ಎರಡನೇ ಭಾಗ ಸುಮಾರು ಹದಿನೇಳು ಸಾವಿರಕ್ಕೂ ಅಧಿಕ ಜನ ಈ ಒಂದು ವಿಡಿಯೋವನ್ನು ವೀಕ್ಷಕನೆ ವೀಕ್ಷಣೆ ಮಾಡಿದ್ದಾರೆ. ವೀಕ್ಷಕ ವೀಕ್ಷಕರೇ ನಮಸ್ಕಾರ. ಇವತ್ತು ನಾನು ರಾಘು ನಾಯ್ಕ್, ಜಿಲ್ಲಾ ವಿದ್ಯಾರ್ಥಿ ಒಕ್ಕೂಟದ ಜಿಲ್ಲಾಧ್ಯಕ್ಷ. ವೀಕ್ಷಕರೇ, ಆತ್ಮಾರವರು ನಮ್ಮ ಹತ್ರ ಇದ್ದಾರೆ ವೀಕ್ಷಕರೇ. ಪಾಪ ಹೇಳಿ ಬಂದಿದ್ದಾರೆ. ಅತುಲನ ಒಂದು ವಿಡಿಯೋ ನೋಡ್ಕೊಂಡು ನನ್ನ ನನ್ನ ಬಳಿ ಬಂದಿದ್ದಾರೆ ವೀಕ್ಷಕರೇ. ಇದು ಯಾಕಂದ್ರೆ ಈ ರೈಟಿಂಗ್, ಕನ್ನಡ ರೈಟಿಂಗು ನಂದೇ, ನಾನೇ ಬರೆದಿದ್ದು ಅಂತ. ಶಿವಾನಂದ್ ಕುಡ್ತಲ್ಕರ್ ಸರ್ಜನ್ ಆಗಿದ್ದರು ನಮ್ಮ ಕಾರವಾರ ಸಿವಿಲ್ ಹಾಸ್ಪಿಟಲಲ್ಲಿ ಹಾಗೂ KIMS ಆಸ್ಪತ್ರೆಯಲ್ಲಿ ಸೂಪ್ರಿಟೆಂಡೆಂಟ್ ಆಗಿದ್ದರು ವೀಕ್ಷಕರೇ. ಪಕ್ಕದ ರಾಜಕೀಯ ಮುಖಂಡರು ಅವರಿಗೆ ಒಂದು ಬೆನ್ನೆಲುಬಾಗಿ ನಿಂತ್ಕೊಂಡಿದ್ದಾರೆ ವೀಕ್ಷಕರೇ. ಮತ್ತು ಅವ್ರ ಹತ್ರ ದುಡ್ಡಿನ ಬಲ ಕೂಡ ಬಹಳಷ್ಟು ಇತ್ತು. ಯಾಕಂದರೆ ಈ ದುಡ್ಡು ನಮ್ಮದೇ ವೀಕ್ಷಕರೇ. ನಾವು ಅಲ್ಲಿ ಯಾರ ಪಾಪ ಮಹಿಳೆಯರು ಡೆಲಿವರಿ ಹೋದಾಗ, ಗರ್ಭಿಣಿಯರು ಡೆಲಿವರಿ ಹೋದಾಗ, ಒಂದು ಯಾವುದೇ ಕೂಡ ರೋಗಿಗಳು ಆಸ್ಪತ್ರೆಗೆ ಹೋದಾಗ ಅವರಿಗೆ ಆಪರೇಷನ್ ಮಾಡಿ ಆ ದುಡ್ಡನ್ನು ವಸೂಲು ಮಾಡೋದೇ ಈ ಕುಡ್ತಲ್ಕರ್ ಆಗಿತ್ತು ವೀಕ್ಷಕರೇ. ಅದ ನಂತರ ಈ ಮಷಿನರಿ, ಈ ಟೆಂಡರ್ದಾರ್ ಕಡೆಯಿಂದ ಹಣ, ಇವತ್ತು ನೋಡಿದರೆ ನೀವು ಟೆಂಡರ್ದಾರ್ ಕಡೆಯಿಂದ ಹಣವನ್ನು ತಗೊಳ್ಬೇಕಾದ್ರೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬಿದ್ದಂಥ ಲೋಕಾಯುಕ್ತ ಕಡೆಯಲ್ಲಿ ರೆಡ್ ಹ್ಯಾಂಡ್ ಸಿಕ್ಕಿ ಬಿದ್ದುಕೊಂಡು ಇವತ್ತು ಜೈಲು ವಾಸ ಮಾಡಿಕೊಂಡು ಅಲ್ಲಿಂದ ಆಸ್ಪತ್ರೆಯನ್ನು ಆಸ್ಪತ್ರೆಯಲ್ಲಿ ಕೂಡ ಮಲಗಿ ನನಗೆ ಆ ನೋವು ಈ ನೋವು ಸೊಂಟ ನೋವು ಬೆನ್ನು ನೋವು ಅಂತ ಹೇಳ್ಕೊಂಡು ಆಸ್ಪತ್ರೆಯಲ್ಲಿ ಕಾಲ ಕಳೆದು ಈಗ ಜ ಹೈಕೋರ್ಟಿಂದ ಜಾಮೀನಲ್ಲಿ ಬಿಡುಗಡೆ ಆಗಿ ಈಗ ತಾನೇ ಈಗ ಗುಲ್ಬರ್ಗಾಕ್ಕೆ ವರ್ಗಾವಣೆ ಆಗಿದ್ದಾರೆ ವೀಕ್ಷಕರೇ. ಸೆಂಡಮ್ಮಲ್ಲಿ ಅವ್ರಿಗೆ ಈಗ ಸೆಂಡಮ್ಮಲ್ಲಿ ಅವರಿಗೆ ಅಲ್ಲಿ ಒಂದು ಅವರು ದಿನಾಲು ಹಾಜರಾತಿ ಹಾಕಬೇಕು ವೀಕ್ಷಕರೇ. ಅಂಥ ಪನಿಷ್ಮೆಂಟ್ ಇವತ್ತು ಅವರಿಗೆ ಲೋಕಾಯುಕ್ತದಿಂದ ಸಿಕ್ಕಿದೆ. ಯಾಕಂದರೆ ಪಾಪದ ಕೂಡ ಇವತ್ತಲ್ಲ ನಾಳೆ ತುಂಬೇ ಬರುತ್ತೆ ವೀಕ್ಷಕರೇ. ಇದು ಒಂದು ಎಕ್ಸಾಂಪಲ್, ಉದಾಹರಣೆ ಇದು. ಯಾವುದೇ ಒಬ್ಬ ಸರ್ಕಾರಿ ಅಧಿಕಾರಿ ಆಗಲಿ, ಯಾವುದೇ ಒಬ್ಬ ರಾಜಕೀಯ ಮುಖಂಡ ಆಗಲಿ, ಯಾವುದೇ ಒಬ್ಬ ದುಡ್ಡಿನ ಅಹಂಕಾರ ವ್ಯಕ್ತಿ ಆಗಲಿ, ಅವನಿಗೆ ಅಹಂಕಾರ ಇದ್ದದ್ದು ಕೇವಲ ಒಂದೇ ಒಂದು ದಿವಸ ವೀಕ್ಷಕರೇ. ಅವನಿಗೆ ಮತ್ತೆ ತುಂಬಿದ ಕೂಡ ತುಳುಕೆ ಬಂದೇ ಬರುತ್ತೆ ವೀಕ್ಷಕರೇ. ಅದೇ ರೀತಿ ಈ ಕುಡ್ತಲ್ಕರಂದು ಕೂಡ ತುಂಬಿದ ಕೂಡ ತುಂಬ ಬಂತು ವೀಕ್ಷಕರೇ. ಯಾಕಂದರೆ ಹದಿನೈದು ವರ್ಷದ ಜನರ ಶಾಪ ಈಗ ಲೋಕಾಯುಕ್ತರಿಂದ ತಟ್ಟಿದೆ ವೀಕ್ಷಕರೇ. ಕುಡ್ತಲ್ಕರ್ ಅಂದರೆ ಜನರಿಗೆ ಅಷ್ಟು ಅಲರ್ಜಿಯಾಗಿತ್ತು. ಒಬ್ಬ ಡಾಕ್ಟರ್ ಒಬ್ಬ ಡಾಕ್ಟರ್ ಯಾವ ರೀತಿ ಇರಬೇಕೋ ಆ ರೀತಿಯ ಒಂದು ಗುಣ ಇವನಲ್ಲಿ ಯಾವುದೇ ಕೂಡ ಇಲ್ಲಾಗಿತ್ತು ವೀಕ್ಷಕರೇ. ಈಗಾಗಲೇ ಅತುಲ್ ಅವರು ಹೇಳಿದ್ರು, ಒಬ್ಬ ಸೆಕ್ಯೂರಿಟಿ ಗಾರ್ಡ್ನಿಂದಲೇ ಆ ಅತುಲ್ ಆಂಬುಲೆನ್ಸ್ ಡ್ರೈವರ್ ಆಗಿದ್ದ ವೀಕ್ಷಕರೇ. ಅವ್ರು ಹೇಳಿದ್ರು, ನನಗೆ ಕನ್ನಡ ಬರಲ್ಲ, ನಾನು ಇಂಗ್ಲೀಷ್ ಮೀಡಿಯಮ್ಮು, ನನಗೆ ಕನ್ನಡ ನನಗೆ ಓದ್ಲಿಕ್ಕೂ ಬರಲ್ಲ ಬರೀಲಿಕ್ಕೂ. ನಿಮ್ಮ ಹೆಸರು?
ಆತ್ಮಾರಾಮ್ ಅವರು ಈಗ ನೋಡುವ, ಆತ್ಮಾರಾಮ್ ಅವರು ಬಂದಿದ್ದಾರೆ. ಈಗ ಆ ದಿವಸ ಕುಡ್ತಲ್ಕರ್ ಅವರು ನಿಮಗೆ ಒಂದು ಕನ್ನಡದಿಂದ ನನ್ನ ಮೇಲೆ, ರಾಘು ನಾಯ್ಕರ ಮೇಲೆ ಒಂದು ಕಂಪ್ಲೇಂಟ್ ಕೊಡ್ಲಿಕ್ಕೆ ನಿಮ್ ಕನ್ನಡದಿಂದಾನೇ ಅತುಲ್ ಹೆಸರಲ್ಲಿ ಬರ್ಕೊಟ್ಟಿದ್ದರಂತೆ, ನಿಜನಾ?
ಹೌದು ಹೌದು.
ಹೌದು ಸರ್. ಈಗ ಆ ದಿವಸ ಏನಾಯ್ತು?
ಇಲ್ಲಿ ನಾವು ಡ್ಯೂಟಿಗೆ ಜಾಯ್ನ್ ಆಗಿದ್ದ ಟೈಮ್ ಇತ್ತು.
ನೀವು ಯಾವ ಡ್ಯೂಟಿ ಮಾಡ್ತೀರಿ?
ನಾವು ನೈಟ್ ಐತಿ ಸೆಕ್ಯೂರಿಟಿ.
ಸೆಕ್ಯೂರಿಟಿ ಡ್ಯೂಟಿ. ಹಾ
ನಾವು ಆ ದಿವಸ ಜಾಯಿನ್ ನೈಟಿಗೆ ಜಾಯಿನ್ ಜಾಯಿನ್ ಆಗ್ತಾ ಇದ್ವಿ.
ಹಾ
ಆವಾಗ ನಮಗೆ ಸಿಸ್ಟರ್ಗೆ ಕರೀದ್ರು, ನಿಮಗೆ ಕ್ಯಾಜುಯಾಲಿಟಿಯಲ್ಲಿ ಸರ್ ಕರೀತಾರೆ, ಶಿವಾನಂದ್ ಕುಡ್ತಲ್ಕರ್ ಸರ್.
ಹಾ ಹಾ
ಆವಾಗ ಕುತ್ಕೊಂಡು ಕುತ್ಕೊಂಡೆ, ಅಲ್ಲಿ ಪೇಪರ್ ಮತ್ತು ಪೆನ್ ಕೊಟ್ಟರು
ಯಾರು ಕೊಟ್ಟರು ಪೇಪರ್ ಪೆನ್ನು?
ಇವರು ಕುಡ್ತಲ್ಕರ್ ಸರ್.
ಕುಡ್ತಲ್ಕರ್ ಅವ್ರು ಕೊಟ್ಟರು.
ಹಾಂ, ಮತ್ತು ಅದು ಹೇಳ್ತಾ ಇದ್ರು ಅವರು, ನಾನು ಅವರು ಹೇಳೋ ಹಾಗೆ ನಾನು ಬರೀ ವರಿಷ್ಠಾಧಿಕಾರಿಗಳಿಗೆ
ಹಾ ಹೇಳಿದ್ರು ಸರ್, ಏನು ಬರೀಲಿಕ್ಕೆ ಹೇಳಿದ್ರು?
ಅದು ರಘುನಾಯ್ಕ ಪೈಪ್ ಹೇಳಿದರು, ಪೇಷಂಟಿಗೆ ಧೂಳು ಹಾಕಿದ್ರು ಅಂತ.
ಹ್ಮ್ ಆಮೇಲೆ ನೀವು ಬರ್ದ್ರಿ ಸರ್?
ಹೌದು, ಅವರು ಸರ್ ಹಾಕಿದ್ರು, ಅದಕ್ಕೆ ನಾವು ಹೇಳಿದ್ದಕ್ಕೆ ನಾವು ಬರೀದ್ವಿ.
ಮತ್ತೇನು ಬರ್ದ್ರಿ ಸರ್?
ಮತ್ತು ಇವ್ರ ಬಗ್ಗೆ ಬಹಳಷ್ಟು ದೂರುಗಳಿವೆ ಹೀಗೆ ರಾಘು ನಾಯ್ಕ ಬಗ್ಗೆ ಅಂತ ಹೇಳಿದರು.
ಯಾರ ಬಗ್ಗೆ? ಹಾಂ,
ಮತ್ತು ಹೀಗೆ ಹೇಳಿ ಅವರು ಆವಾಗ ಆ ದಿವಸ ಲೆಟರ್ ನಮ್ಮ ಕಡೆ ಬರ್ಸ್ಕೊಂಡಿದ್ದರು.
ನಿಮ್ಮ ಹತ್ರ ಬರ್ಕೊಂಡಿದ್ರು. ಕುಡ್ತಲ್ಕರ್ ಬರೀಬೇಕಾದ್ರೆ ನಿಮಗೆ ಯಾವ ಭಾಷೆಯಲ್ಲಿ ಹೇಳಿದ್ರು? ಕನ್ನಡದಿಂದನೇ ಹೇಳಿದ್ರು ಬರೀಲಿಕ್ಕೆ?
ಹೌದು ಹೌದು
ಹೌದು, ಕನ್ನಡದಿಂದನೇ ಹೇಳಿದ್ರು. ಹಾಂ ಸರ್, ಈಗ ನೀವು ಮೂರು ಜನ ಇದ್ರಿ, ಮೂರು ಜನರಲ್ಲಿ ನಿಮಗೆ ನಿಮ್ಗೆ ಕರ್ಕೊಂಡು ಪಕ್ಕ ಪಕ್ಕದಲ್ಲಿ ಬರ್ಲಿಕ್ಕೆ ಹೇಳಿದ್ರು.
ಹೌದು
ನಾನು ಅಲ್ಲಿ ಹೋಗಿದ್ದೆ ಖಾಲಿ ಆಂಬುಲೆನ್ಸ್ ಸರಿ ಇದೆಯೋ ಇಲ್ಲ ಅಂತ. ಅಂದರೆ ಒಂದು ಮಗು, ಚಿಕ್ಕ ಮಗುಗೆ ನಾನು ಒಂದು I C U ಅಲ್ಲಿ ನೋಡ್ಲಿಕ್ಕೆ ಹೋಗಿದ್ದೆ. ಯಾಕಂದ್ರೆ ಲೀಟರ್ ಆಂಬುಲೆನ್ಸ್ ಬೇಕಾಗಿತ್ತು ವೀಕ್ಷಕರೇ ಅವರಿಗೆ. ಆದರೆ ವೆಂಟಿಲೇಟರ್ ನಮ್ಮ ಕಾರವಾರದಲ್ಲಿ ಇಲ್ಲಾಗಿತ್ತು. ನಾವು ಎಲ್ಲಿಂದ ಉಡುಪಿ, ಮಂಗಳೂರು ಇಲ್ಲಾಂದರೆ ನಾವು ಗೋವಾದಿಂದ ತರಬೇಕಂತ ಪರಿಸ್ಥಿತಿ ಇತ್ತು. ಇಪ್ಪತ್ತೆಂಟು ಸಾವಿರ ರೂಪಾಯಿ ತಗೊಳ್ತಾರೆ ಅದು ವೆಂಟಿಲೇಟರ್ ಆಂಬುಲೆನ್ಸ್. ಯಾಕಂದ್ರೆ ಮಗು ಸ್ವಲ್ಪ ಸೀರಿಯಸ್ ಆಗಿತ್ತು ವೀಕ್ಷಕರೇ. ಶಿವಾನಂದ್ ಕುಡ್ತಲ್ಕರ್ ಇದೇ ಪಾಪ ಸೆಕ್ಯೂರಿಟಿ ಗಾರ್ಡ್ ಕಡೆಯಿಂದ ಕನ್ನಡದಿಂದ ಬರ್ಸ್ಕೊಂಡಿದ್ದಾರೆ ವೀಕ್ಷಕರೇ. ಏನಂತ, ರಾಘು ನಾಯ್ಕರ ಮೇಲೆ ಒಂದು ಕೇಸ್ ಕೊಡಿ, ಯಾಕಂದ್ರೆ ಇವರು ಆಂಬುಲೆನ್ಸ್ ವೆಂಟಿಲೇಟರ್ನ ಕಿತ್ತಿದ್ದಾರೆ ಮತ್ತು ಪೇಷಂಟಿಗೆ ಕೂಡ ಹೊಡೆದಿದ್ದಾರೆ ಅಂತ ಹೇಳ್ಕೊಂಡು ಕಂಪ್ಲೇಂಟ್ ಕೊಡಿ ಅಂತ ಹೇಳ್ಕೊಂಡು ಹೇಳಿದ್ದಾರೆ ವೀಕ್ಷಕರೇ. ಪಾಪ ಶಿವಾನಂದ್ ಕುಡ್ತಲ್ಕರ್ ಹೇಳಿದ್ದಕ್ಕೆ ನೀವು ಬರ್ದ್ರಿ. ಈಗ ಶಿವ ನಿಮ್ಮಂತ ಬಡಪಾಯಿಗಳಿಗೆ ಇವರು ಈ ರೀತಿ ಮಾಡ್ತಿದ್ರು ಅಂದ್ರೆ ಇವರಿಗೆ ಕನ್ನಡ ಬರುತ್ತೆ, ಇವ್ರು ಯಾಕೆ ಬರೀಲಿಲ್ಲ ಹಾಗಾದ್ರೆ? ನಿಮ್ ಕಡೆಯಿಂದ ಪಾಪ ಬರ್ಸ್ಕೊಂಡ್ರೆ ಯಾಕೆ?
ಸರ್.
ಅದೇ ನೀವೊಂದು ಪಾಪ ಸಿಕ್ಕ್ರಿ ಅವರಿಗೆ, ಬರ್ದ್ರಿ ಪಾಪ. ಆದ್ರೆ ಅವ್ರಿಗೂ ಕನ್ನಡ ಬರುತ್ತೆ, ಅವ್ರು ಯಾಕೆ ಬಾಕಿದೆಲ್ಲ ನನ್ನ ಲೆಟರ್ ಬರ್ದಿದ್ದಾರೆ ಅವರು, ಎಸ್ ಪಿಗೆ ನನ್ನ ಬಗ್ಗೆ ಬರ್ದಿದ್ದಾರೆ, ದೂರು ಕೊಟ್ಟಿದ್ದಾರೆ. ಈಗ ಇಷ್ಟು ದಿವಸ ಆದ್ಮೇಲೆ ಪಾಪ ನೀವು ನನಗೆ ಈ ರೀತಿ ಆಗಿದೆ ಅಂತ ಹೇಳಿಕ್ ಬಂದ್ರಿ, ಕರೆಕ್ಟಾ? ಇದ್ರ ಮುಂಚೆ ನೀವು ಹೇಳಿದ್ರೆ ನಿಮ್ಗೆ ನಿಮ್ಗೂ ಕೂಡ ತ್ರಾಸ ಕೊಡ್ತಿದ್ದ ಅವನು, ಸೆಕ್ಯೂರಿಟಿ ಪೋಸ್ಟ್ ಇಂದ ತೆಗಿತಿದ್ದ ಅಲ್ಲ, ಅದಕ್ಕಾಗಿ ನೀವು ಇಷ್ಟು ದಿವಸ ಗಪ್ಪಿದ್ರಿ ಅಲ್ಲ.
ಹೌದು
ಈಗ ನಿಮ್ಗೆ ಹೇಳುವ ಹೇಳುವ ಅನಿಸ್ತು, ಅದಕ್ಕಾಗಿ ಬಂದ್ರಿ ನನ್ನ ಹತ್ರ. ಆ ಎಸ್, ಆತ್ಮಾರಾಮ್ ಅವರು ಈಗ ದೃಢ ನಿರ್ಧಾರದಿಂದ ಬಂದಿದ್ದಾರೆ ನನ್ನ ಹತ್ರ.
ಹೌದು ಸರ್.
ಅಂದ್ರೆ ಈ ಲೆಟರನ್ನ ನಾನೇ ಬರ್ದಿದ್ದೆ, ನಾನೇ ಕನ್ನಡಿಂದ ಬರ್ದಿದ್ದೆ, ಅತುಲ್ ಹೆಸರಲ್ಲಿ, ಅತುಲ್ ಹೆಸರಲ್ಲಿ. ಆಮೇಲೆ ಅತುಲ್ ಅದ್ರಲ್ಲಿ ಸಿಗ್ನೇಚರ್ ಹಾಕಿದ್ರು.
ಹೌದು
ಕರ್ಮಕಾಂಡ ವಿಡಿಯೋ ನೋಡಿದ್ರಾ?
ಹೌದು ಸರ್.
ಅದು ನೋಡ್ಕೊಂಡೆ ಬಂದ್ರ ನನ್ನ ಹತ್ರ?
ಹೌದು ಸರ್.
ನೋಡಿ, ಆ ಕರ್ಮಕಾಂಡ ವಿಡಿಯೋ ನೋಡ್ಕೊಂಡೆ ನನ್ನ ಹತ್ರ ಬಂದಿದ್ದಾರೆ ವೀಕ್ಷಕರೇ. ಇದು ಕರ್ಮಕಾಂಡ ಮೂರು ವೀಕ್ಷಕರೇ, ನೋಡ್ತಾ ಇದ್ದೀರಿ. ಯಾಕಂದ್ರೆ ಇಂಥ ಸುಳ್ಳು ಕೇಸ್ ಪಾಪ ಎಷ್ಟು ಜನರ ಮೇಲೆ ಹಾಕಿದ್ದಾರೆ ಅವರು ವೀಕ್ಷಕರೇ. ನೋಡಿ, ನನ್ನ ಮೇಲೆ ಹಾಕಿದ್ರು ವೀಕ್ಷಕರೇ. ಇದಷ್ಟೇ ಅಲ್ಲ ವೀಕ್ಷಕರೇ, ಇದು ಕರ್ಮಕಾಂಡ ಮೂರು. ನಾಲ್ಕನೇದು ನಾನು ಹೇಳ್ತೇನೆ. ಅದು ನಾಲ್ಕನೇದರಲ್ಲಿ ನನ್ನ ಮೇಲೆ ಯಾವ ರೀತಿ ಮತ್ತೆ ಕೇಸ್ ಕೂಡ ಹಾಕಿದ್ರು ಅವರು, ಯಾವ ರೀತಿ ಯಾವ್ಯಾವ ಆ ಕೇಸಲ್ಲಿ ಅವರು ರೈಟಿಂಗ್ದಲ್ಲಿ ಅವ್ರು ಸೀಲ್ ಹಾಕಿದ್ದಾರೆ ವೀಕ್ಷಕರೇ. ಪೊಲೀಸ್ ವರಿಷ್ಠಾಧಿಕಾರಿ ಕೊಟ್ಟಿದ್ದಾರೆ, ಅದರ ನಂತರ ಬಾರಿ ಮಂಕಲ್ ವೈದ್ಯವರಿಗೂ ಕೊಟ್ಟಿದ್ದಾರೆ, ಮತ್ತೆ ಯಾರ್ಯಾರು ಕೊಟ್ಟಿದ್ದಾರೆ ವೀಕ್ಷಕರೇ. ಅದು ನಾನು ಆರ್ ಟಿ ಐದಲ್ಲಿ ತೆಗೆದಿದ್ದೇನೆ ವೀಕ್ಷಕರೇ. ಇದು ಕೂಡ ನಾನು ಆರ್ ಟಿ ಐದಲ್ಲಿ ತೆಗೆದಿದ್ದೇನೆ. ಇವರ ಆರ್ ಟಿ I ಇವರ ಒಂದು ರೈಟಿಂಗ್ ಕೂಡ ನಾನು ಆರ್ ಟಿ ಐದಿಂದ ತೆಗೆದಿದ್ದೇನೆ ವೀಕ್ಷಕರೇ. ಅತುಲ್ ಇವರು ಬರೆದಿದ್ದು ಮತ್ತೆ ಅತುಲ್ ಅವರು ಸಿಗ್ನೇಚರ್ ಹಾಕಿತ್ತು. ಆತ್ಮಾರಾಮ್ ಅವರಿಗೆ ನಾನು ಧನ್ಯವಾದ ಹೇಳ್ತೇನೆ ವೀಕ್ಷಕರೇ. ನಾನು ಒಟ್ಟಿಗೆ ಬಂದ್ಕೊಂಡು ಪಾಪ ಒಂದು ಸತ್ಯ, ಇದು ಸತ್ಯ ಏನಿದೆ ಅದು ಹೇಳಿದ್ರಿ ನಾನು ನೀವು ಸರ್. ಇದು ಇದು ಆತ್ಮಾರಾಮ್ ಅವರ ಇಷ್ಟು ಮಾತು ವೀಕ್ಷಕರೇ. ಯಾಕಂದ್ರೆ ಇಂಥ ಕುಡ್ತಲ್ಕರು ಯಾವುದೇ ಇಲಾಖೆಯಲ್ಲಿ ಇರಬಾರ್ದು ವೀಕ್ಷಕರೇ. ಡಾಕ್ಟರ್ ಅಂದ್ರೆ ನಾವು ದೇವೋಭವ ಅಂದ್ರೆ ದೇವರ ಹಾಗೇನೆ ನಾವು ಡಾಕ್ಟರ್ಗೆ ಒಂದು ಮರ್ಯಾದೆ ಕೊಡ್ತೇವೆ ವೀಕ್ಷಕರೇ. ಆದರೆ ಇವರು ಡಾಕ್ಟರ್ ಆಗಿ ಈ ರೀತಿ ಒಂದು ಸುಳ್ಳು ಕೇಸ್ ಹಾಕಿ ಈ ರೀತಿ ಒಂದು ಮಾಡ್ತಾರೆ ಅಂದ್ರೆ ಇವ್ರಿಗೆ ಏನು ಹೇಳೋದು ವೀಕ್ಷಕರೇ. ಇವರು ನೋಡಿ, ಇವರಿಗೆ ಡಾಕ್ಟರ್ ಕುಡ್ತಲ್ಕರ್ ಹೇಳಿದ್ರಂತೆ ರಾಘು ನಾಯ್ಕರ ಮೇಲೆ ಬಹಳಷ್ಟು ಕೇಸ್ಗಳಿವೆ ಮತ್ತು ಇಲ್ಲಿ ಬಂದ್ಕೊಂಡು ತೊಂದರೆ, ಆಸ್ಪತ್ರೆ ಸಿಬ್ಬಂದಿಗಳು ತೊಂದರೆ ಕೊಡ್ತಾರೆ ಮತ್ತು ಇವ್ರ ಬಗ್ಗೆ ದೂರನ್ನ ದಾಖಲಿಸಬೇಕು ಅಂತ ಹೇಳ್ಕೊಂಡು ಇವ್ರ ಕೈಯಿಂದ ಬರ್ಸ್ಕೊಂಡಿದ್ದಾರೆ ವೀಕ್ಷಕರೇ. ಅವ್ರಿಗೆ ನೋಡಿ ಕನ್ನಡ ಬರುತ್ತೆ, ಅವ್ರ ರೈಟಿಂಗ್ ನಾನು ಇನ್ನೊಂದ್ಸಲ ಕಾಣಿಸ್ತೇನೆ ನಿಂಗೆ ವೀಕ್ಷಕರೇ. ಗಾರ್ಡ್ ಹತ್ರ ಇವರು ನನ್ನ ವಿರುದ್ಧ ಕಂಪ್ಲೇಂಟ್ ಕೊಡ್ಲಿಕ್ಕೆ ಇಂಥವ್ರ ಹತ್ರ ಬರ್ಸ್ಕೊಳ್ತಾರೆ, ನಿಮ್ಮಂಥವ್ರ ಹತ್ರ ಬರ್ಸ್ಕೊಳ್ತಾರೆ. ಅವ್ರು ಕನ್ನಡ ಬರ್ತದೆ ಇಲ್ವಾ?
ಹೌದು.
ಮತ್ತೆ ಅವ್ರು ಯಾಕೆ ಬರಿಲ್ಲ ಹಾಗಾದ್ರೆ?
ದೊಡ್ಡವರು ಹಾಗೆ.
ಆ ಏನ್ ಹೇಳಿದ್ರಿ?
ದೊಡ್ಡವರು ಹಾಗೆ ಇರ್ತಾರೆ ಸರ್.
ಯಾರು ಏನ್ ದೊಡ್ಡವರು ಏನ್ ಮಾಡ್ತಾರೆ? ಚಿಕ್ಕವರಿಗೆ ಬಟ್ ಕಾಣಿಸೋದು, ಹೌದಲ್ವಾ?
ಚಿಕ್ಕವರಿಗೆ, ಹೌದು.
ನೋಡಿ, ದೊಡ್ಡವರು ಹೀಗೆ ಅಂದ್ರೆ ಈ ದುಡ್ಡಿದ್ದವರು, ಇವರು ದುಡ್ಡಿದ್ದವರು ಮತ್ತೆ ಒಳ್ಳೆ ಹುದ್ದೆಯಲ್ಲಿದ್ದವರು ಇವ್ರು ಹೀಗೆ ಪಾಪ ಚಿಕ್ಕ ಯಾರು ಯಾರು ಚಿಕ್ಕ ಒಂದು ಕೆಲಸಗಾರ ಇರ್ತಾರೆ ಅವ್ರಿಗೆ ಬಟ್ ಕಾಣಿಸೋದು. ನೋಡಿ, ಇಂಥ ದೊಡ್ಡ ವ್ಯಕ್ತಿ ಯಾವಾಗಲೂ ಚಿಕ್ಕ ವ್ಯಕ್ತಿಗೆ ಬಟ್ ಕಾಣಿಸ್ತಾರೆ ವೀಕ್ಷಕರು. ಇವರು ಡಾಕ್ಟರಾ? ನೀವೇ ಹೇಳಿ ವೀಕ್ಷಕರೇ. Thank you very much.